ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಸೆಲೆಬ್ರಿಟಿಗಳ ಸಂಸಾರಗಳು ಮದುವೆ ನಂತರ ಮುರಿದು ಬೀಳೋ ಸಹಜ. ಆದರೆ ಅದ್ಧೂರಿಯಾಗಿ ಮದುವೆ ಆಗಬೇಕು ಅನ್ನೋ ಕನ್ಸು ಕಂಡಿದ್ದಂಥ ಸ್ಟಾರ್ ಜೋಡಿಗಳ ಪ್ರೀತಿ ಪ್ರೇಮ ಮದುವೆಗೂ ಮುನ್ನವೇ ಮುರಿದು ಬಿದ್ದು ಬಿಟ್ಟಿದೆ. ಸ್ನೇಹಿತರೆ, ಕ್ರಿಕೆಟರ್ ಸ್ಮೃತಿ ಮಂದಾನಾಗಿ ಇತ್ತೀಚೆಗೆ ತೆರೆದ ಕ್ರೀಡಾಂಗಣದಲ್ಲೇ ಲವ್ ಪ್ರಪೋಸ್ ಮಾಡಿದಂಥ ಮ್ಯೂಸಿಕ್ ಡೈರೆಕ್ಟರ್ ಪಲಾಶ್ ಮುಚ್ಚಲ್ ಆರಂಭದಲ್ಲೇ ದೊಡ್ಡ ಆಘಾತವನ್ನು ನೀಡಿಬಿಟ್ಟಿದ್ದಾರೆ. ಆರ್ ಸಿ ಬಿ ಅಭಿಮಾನಿಗಳಿಗೂ ಕೂಡ ಇದು ಬಹಳಷ್ಟು ದೊಡ್ಡ ಬೇಸರವನ್ನು ಉಂಟು ಮಾಡಿರೋದು. ಏನಾಗ್ತಾ ಇದೆ ಅವ್ರ ಲೈಫ್ನಲ್ಲಿ, ಯಾಕೇನು ರಿಯಾಕ್ಟ್ ಮಾಡ್ತಾ ಇಲ್ಲ, ಆಗ್ತಿರೋ ಬೆಳವಣಿಗೆಗಳು, ಸೋಷಿಯಲ್ ಮೀಡಿಯಾಗಳಲ್ಲಿ ಡಿಲೀಟ್ ಮಾಡ್ತಿರೋ ಫೋಟೋಗಳು ನೋಡಿ, ಇದಕ್ಕೆ ಸಂಬಂಧಪಟ್ಟ ಕಂಪ್ಲೀಟ್ ಸ್ಟೋರಿನ ನಾನು ಹೇಳಲೇಬೇಕು. ಮ್ಯೂಸಿಕ್ ಡೈರೆಕ್ಟರ್ ಪಲಾಶ್ ಮುಚ್ಚಲ್ ನಿಮಗೆಲ್ಲ ಗೊತ್ತಿರೋ ಹಾಗೆ ಬೇರೆ ಯುವತಿಯ ಜೊತೆ ಚಾಟ್ ಮಾಡಿರ್ತಕ್ಕಂಥ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಅದೇ ಈಗ ಭಾರಿ ಚರ್ಚೆಯನ್ನು ಉಂಟು ಮಾಡಿರೋದು. ಸ್ಮೃತಿ ಮಂದಾನ ಒಂದು ಕಡೆ ತಂದೆಯ ಅನಾರೋಗ್ಯದ ನೆಪವನ್ನು ಕೊಟ್ಟು ಮದುವೆ ಮುಂದೂಡ್ತಾ ಇದ್ದೀವಿ ಅನ್ನೋ ಕಾರಣಗಳನ್ನೇನೋ ಕೊಟ್ಟಿರ್ಬೋದು. ಆದರೆ ನಾವು ಒಂದಿಷ್ಟು ಎಕ್ಸಾಂಪಲ್ಸ್ಗಳನ್ನು ತೆಗೆದುಕೊಂಡಾಗ ನಿಮಗೆ ಹಾರ್ದಿಕ್ ಪಾಂಡ್ಯ ಸಂಸಾರ ಇರ್ಬೋದು. ಅವರ ಸಂಸಾರ ಬಿರುಕು ಮೂಡುವ ಮುನ್ನವೇ ಇಬ್ಬರು ಕೂಡ ಅನ್ಫಾಲೋ ಮಾಡ್ಕೊಂಡಿದ್ರು, ಫೋಟೋಗಳನ್ನು ಡಿಲೀಟ್ ಮಾಡಿಕೊಂಡ್ರು. ಯಜುವೇಂದ್ರ ಚಹಲ್ ಪತ್ನಿಯು ಕೂಡ ಇದೇ ರೀತಿಯಾಗಿ ಒಬ್ರಿಗೊಬ್ಬರು ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿದ್ದಂಥ ಫೋಟೋಗಳನ್ನು ಡಿಲೀಟ್ ಮಾಡಿ ಅನ್ಫಾಲೋ ಮಾಡಿಕೊಂಡ್ರು. ಒಬ್ರಿಗೊಬ್ಬರ ಸಂಬಂಧ ಹಳಸಿದೆ, ನಾವು ಡಿವೋರ್ಸ್ ಕೊಡಲಿಕ್ಕೆ ಸಿದ್ಧರಿದ್ದೀವಿ ಅನ್ನೋದನ್ನು ಸೂಕ್ಷ್ಮವಾಗಿ ಸೂಚನೆ ಕೊಡುವಂಥ ರೀತಿ ಇದು. ನಂತರ ಡಿವೋರ್ಸ್ ಕೊಟ್ಟ ನಂತರ ಎಲ್ಲ ಅನುಮಾನಗಳು ಕೂಡ ಸತ್ಯ ಆದವು. ಇನ್ನು ಸ್ಮೃತಿ ಮಂದಾನ ವಿಷಯದಲ್ಲೂ ಕೂಡ ಅದೇ ಆಗ್ತಾ ಇರೋದು. ಒಂದು ಕಡೆ ತಂದೆಗೆ ಹುಷಾರಿಲ್ಲ ಅಂತ ಆಸ್ಪತ್ರೆಗೆ ಅಡ್ಮಿಟ್ ಮಾಡೋದೇ ಆಗಿದ್ದರೆ ಓಕೆ, ಅಡ್ಮಿಟ್ ಮಾಡಿದ್ದಾರೆ, ಅದು ಸತ್ಯ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಮೆಹಂದಿ ಶಾಸ್ತ್ರದ ಫೋಟೋಗಳು, ಮದುವೆಗೆ ಸಂಬಂಧಿಸಿದಂಥ ಫೋಟೋಗಳನ್ನೆಲ್ಲ ಡಿಲೀಟ್ ಮಾಡೋ ಅಗತ್ಯ ಏನಿತ್ತು? ಒಬ್ರಿಗೊಬ್ರು ಮ್ಯೂಚುವಲಾಗಿ ಅನ್ಫಾಲೋ ಮಾಡೋ ಅಗತ್ಯ ಏನಿತ್ತು? ಇದೀಗ ಈ ವಿಷಯಗಳೇ ಹಲವು ಅನುಮಾನಗಳನ್ನು ಹುಟ್ಟು ಹಾಕಿದೆ. ಆದರೆ ಇನ್ನೂ ಅಚ್ಚರಿ ಅಂದರೆ, ಎಲ್ಲೋ ಈತ ಚೀಟರ್ ಆಗಿಬಿಟ್ಟ, ಮೋಸಗಾರನಾಗ್ಬಿಟ್ಟ, ಸ್ಮೃತಿ ಮಂದಾನಾಗೆ ಪ್ರೀತಿಗೆ ಬೆಲೆ ಕೊಡಲಿಲ್ಲ, ನಂಬಿಕೆಯನ್ನು ಕಳೆದುಕೊಂಡು ಬಿಟ್ಟ ಅನ್ನೋ ಚರ್ಚೆಗಳಾಗ್ತಾ ಇದ್ದಾವೆ. ಯಾಕೆಂದರೆ ಆ ಒಂದು ಚಾಟ್ನಲ್ಲಿರ್ತಕ್ಕಂಥ ಸತ್ಯಾಂಶ, ಸ್ಫೋಟಕ ಸತ್ಯಾಂಶಗಳು, ಅದೆಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದನ್ನು ನಾನು ಮುಂದೆ ಹೇಳ್ತಾ ಹೋಗ್ತೇನೆ. ನೋಡಿ, ಸ್ಮೃತಿ ಮಂದಾನ ಪ್ರೀತಿ ಮುರಿದು ಬಿದ್ದಿದೆ. ಇದ್ರ ಮಧ್ಯೆ ಸ್ಮೃತಿ ಜೊತೆ ಮದುವೆ ನಿಶ್ಚಯ ಆಗಿದ್ರೂ ಕೂಡ, ಒಂದು ಕಡೆ ಮದುವೆಗೆ ತಯಾರಿ ನಡೀತಾ ಇದ್ರೂ ಕೂಡ, ಪಲಾಶ್ ಮುಚ್ಚಲ್ ಮೇರಿ ಡಿಕೋಸ್ಟಾ ಅನ್ನೋ ಯುವತಿ ಜೊತೆ ಚಾಟ್ ಮಾಡಿರ್ತಕ್ಕಂಥ ಸ್ಕ್ರೀನ್ ಶಾಟ್ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದಾವೆ. ಆ ಮೆಸೇಜ್ನಲ್ಲಿ ಇದೇ ಪಲಾಶ್ ಮುಚ್ಚಲ್ ಆ ಯುವತಿಗೆ ಈಜಾಡ್ಲಿಕ್ಕೆ ಕರೆದಿರ್ತಕ್ಕಂಥ ಚಾಟಿಂಗ್ ಇದೆ. ಬಾ, ನಾವಿಬ್ಬರು ಜೊತೆಯಾಗಿ ಈಜಾಡೋಣ ಅಂತ, ಸ್ಪಾಗ್ ಬಾ ಅಂತ ಹೇಳಿ ಕರೆದಿರೋದು. ಮುಂಬೈನ ವರ್ಸೋವಾ ಬೀಚ್ಗೆ ಹೋಗೋಣ ಬಾ ಅಂತಲೂ ಕೂಡ ಕರೆದಿದ್ದಾರೆ ಪಲಾಶ್ ಅವರು. ಅಷ್ಟೇ ಅಲ್ಲದೆ ಈ ಮೇರಿ ಡಿಕೋಸ್ಟಾ ಜೊತೆಗೆ ಫ್ಲರ್ಟ್ ಮಾಡೋ ರೀತಿಯೇ ಎಲ್ಲ ಮೆಸೇಜ್ಗಳು ಕೂಡ ಇದ್ದಾವೆ. ಇನ್ನು ಮೆಸೇಜ್ನಲ್ಲಿ ಪಲಾಶ್ ನಮ್ಮಿಬ್ಬರದ್ದು ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ ಅಂತಲೂ ಕೂಡ ಹೇಳ್ಕೊಂಡ್ಬಿಟ್ಟಿದ್ದಾರೆ.
ಜೊತೆಗೆ ಮೇರಿ ವಾಪಸ್ ಕೇಳ್ತಾಳೆ, ನೀನು ಸ್ಮೃತಿಯನ್ನು ನಿಜವಾಗ್ಲೂ ಪ್ರೀತಿ ಮಾಡ್ತಾ ಇದೆಯಾ ಅಂತ ಕೇಳ್ತಾರೆ. ಅದು ಮುಂದುವರೆದು ಮೇರಿ ನಾನು ಈವರೆಗೂ ಕೂಡ ಪಲಾಶರನ್ನ ಭೇಟಿಯಾಗಿಲ್ಲ ಅಂತಲೂ ಕೂಡ ಒಂದು ಸ್ಟೋರಿಯನ್ನು ಹಾಕ್ಕೊಂಡು ಬಿಟ್ಟಿದ್ದಾರೆ. ಹಾಗಾದರೆ ಈ ಮೇರಿ ಡಿಕೋಸ್ಟಾ ಮತ್ತು ಪಲಾಶ್ ಅವರು ಒಬ್ರಿಗೊಬ್ರು ಸಿಕ್ಕೇ ಅಲ್ವಾ, ಅಥವಾ ಈ ಬೀಚ್ಗೆ ಹೋಗೇ ಅಲ್ವಾ, ಅಥವಾ ಯಾಕೆ ಆ ಸ್ಟೋರಿಯನ್ನು ಹಾಕ್ಕೊಂಡ್ರು, ಬ್ರೇಕಪ್ ಆಗಿದ್ದಕ್ಕೆ ಹಾಕ್ಕೊಂಡ್ರಾ? ಈ ವಿಷಯ ಗೊತ್ತಾಗಿ ಸ್ಮೃತಿ ತಂದೆಗೆ ಹೃದಯಾಘಾತ ಆಯಿತಾ? ಈ ನಡುವೆ ಪಲಾಶ್ ಸಹೋದರಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕ್ಕೊಂಡಿದ್ದಾರೆ, ಹರಿದಾಡ್ತಾ ಇರೋ ಸುದ್ದಿ ಎಲ್ಲವೂ ಸುಳ್ಳು, ಸದ್ಯ ನಾವೆಲ್ಲರೂ ಕೂಡ ಸ್ವಲ್ಪ ಶಾಕ್ನಲ್ಲಿದ್ದೀವಿ, ದಯವಿಟ್ಟು ನಮ್ಮ ಖಾಸಗಿ ವಿಷಯಗಳನ್ನು ರೆಸ್ಪೆಕ್ಟ್ ಮಾಡಿ ಅಂತ ಬರ್ಕೊಂಡಿರೋದು. ನಿಮಗೆ ಇವರಿಬ್ಬರ ಪ್ರೀತಿ, ಸ್ಮೃತಿ ಮಂದಾನ ಮತ್ತು ಪಲಾಶ್ ಮುಚ್ಚಲ್ ಅವರ ಪ್ರೀತಿ ಬಗ್ಗೆ ಹೇಳಲೇಬೇಕು. ಎರಡು ಸಾವಿರದ ಹತ್ತೊಂಬತ್ತರಿಂದ ಪ್ರೀತಿಯಲ್ಲಿದ್ದಾರೆ ಇಬ್ಬರು ಕೂಡ, ಸ್ಮೃತಿ ಮಂದಾನ ಮತ್ತು ಪಲಾಶ್ ಮುಚ್ಚಲ್ ಅವರು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ತಮ್ಮ ಪ್ರೀತಿಯನ್ನು ಹಂಚಿಕೊಳ್ತಾರೆ. ಇತ್ತೀಚೆಗೆ ನಿಮಗೆ ಮುಂಬೈ ಡಿ ವೈ ಪಾಟೀಲ್ ಕ್ರೀಡಾಂಗಣದಲ್ಲಿ ಪಲಾಶ್ ಸ್ಮೃತಿಗೆ ಪ್ರಪೋಸ್ ಕೂಡ ಮಾಡಿದರು. ತುಂಬ ವಿಭಿನ್ನವಾಗಿ ಎಲ್ಲರೂ ಕೂಡ ತುಂಬ ಇಂಪ್ರೆಸಿವ್ ಆಗಿದ್ದರು. ಸ್ಮೃತಿ ಮಂದಾನಾಗ ಎಲ್ಲೋ ಒಂದು ಕಡೆ ಪಲಾಶ್ ಮೋಸ ಮಾಡಿಬಿಟ್ರಾ, ಚೀಟ್ ಮಾಡಿಬಿಟ್ರಾ, ಈ ವಿಷಯ ಮದುವೆ ಮನೇಲಿ ದೊಡ್ಡ ರಾದ್ಧಾಂತ ಆಯಿತಾ ಅನ್ನೋ ಚರ್ಚೆ ಕೂಡ ಶುರುವಾಗಿರೋದು. ಇನ್ನು ಮೇರಿ ಡಿಕೋಸ್ಟಾ ಜೊತೆ ಚಾಟ್ ಮಾಡಿದಂಥ ವೈರಲ್ ಫೋಟೋಗಳ ಬಗ್ಗೆ ಸ್ಮೃತಿ ಮಂದಾನ ಕೂಡ ರಿಯಾಕ್ಟ್ ಮಾಡಿಲ್ಲ. ಇಷ್ಟೆಲ್ಲ ವಿಕೋಪಕ್ಕೆ ಹೋದರೂ ಕೂಡ ಪಲಾಶ್ ಮುಚ್ಚಲ್ ಕೂಡ ಯಾವುದೇ ರಿಯಾಕ್ಷನ್ ಕೂಡ ಕೊಟ್ಟಿಲ್ಲ. ಇವು ಹಲವು ಅನುಮಾನಗಳನ್ನು ಉಂಟು ಮಾಡ್ತಾ ಇರೋದು. ನೋಡಿ, ಫಿಲ್ಮ್ ಮೇಕರ್ ಮತ್ತು ಖ್ಯಾತ ಸಿಂಗರ್ ಆಗಿರ್ತಕ್ಕಂಥ ಪಲಾಶ್ ಮುಚ್ಚಲ್ ಕಳೆದ ಭಾನುವಾರ ಭಾರತದ ಮಹಿಳಾ ಕ್ರಿಕೆಟ್ ತಂಡದ ಸ್ಟಾರ್ ಆಟಗಾರ್ತಿ ಸ್ಮೃತಿ ಮಂದಾನ ಜೊತೆ ಮದುವೆ ಆಗಬೇಕಾಗಿತ್ತು. ನವೆಂಬರ್ ಇಪ್ಪತ್ತ್ಮೂರು. ಈ ಜೋಡಿ ಕುಟುಂಬಸ್ಥರು ಆಗ ಆಪ್ತ ಸ್ನೇಹಿತ ಸ್ನೇಹಿತರ ಸಮ್ಮುಖದಲ್ಲಿ ಮದುವೆ ಆಗಲಿಕ್ಕೆ ಎಲ್ಲ ಸಿದ್ಧತೆ ಕೂಡ ನಡೀತಾ ಇತ್ತು. ಶ್ರೇಯಾಂಕಾ ಪಾಟೀಲ್ ಇರ್ಬೋದು, ಅನೇಕ ಕ್ರಿಕೆಟ್ ಆಟಗಾರ್ತಿಯರೆಲ್ಲರೂ ಕೂಡ ಮೆಹಂದಿ ಶಾಸ್ತ್ರದಲ್ಲಿ ಎಂಜಾಯ್ ಮಾಡಿದ್ರು. ಆ ಫೋಟೋಗಳು ಕೂಡ ವೈರಲ್ ಆಗ್ತಾ ಇದ್ದಾವೆ. ಆದರೆ ದಿಢೀರ್ ಅನ್ನುವಂತೆ ಅನಿರ್ದಿಷ್ಟ ಅವಧಿಗೆ ಮದುವೆ ಮುಂದೂಡಲ್ಪಟ್ಟಿದೆ ಅಂತ ಹೇಳಿ ಪಲಾಶ್ ಮುಚ್ಚಲ್ ಅವರ ಸಹೋದರಿ ಪಲಕ್ ಮುಚ್ಚಲ್ ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಸ್ಟೋರಿ ಹಂಚ್ಕೊಂಡ್ರು. ಅದು ಕ್ಯಾಶುವಲ್ ಆಗಿ ಎಲ್ಲರೂ ಇರಬಹುದು ಅನ್ನೋ ರೀತಿಯಾಗಿ, ಯಾಕೆಂದರೆ ತಂದೆಗೆ ಹುಷಾರಿಲ್ಲ ಅನ್ನೋದನ್ನು ಎಲ್ಲರೂ ಕೂಡ ಅಕ್ಸೆಪ್ಟ್ ಮಾಡಿರ್ಬೋದು. ಆದರೆ ಒಂದು ಕಡೆ ಆರ್ ಸಿ ಬಿ ಅಭಿಮಾನಿಗಳಿಗೆ ಇದೊಂದು ದೊಡ್ಡ ಆಘಾತ, ಯಾಕೆ ಹೀಗಾಯಿತು, ನೀವು ನೊಂದ್ಕೊಳ್ಬೇಡಿ ಅಂತೆಲ್ಲ ಮಂದಾನ ಪರ ಅಭಿಮಾನಿಗಳು ನಿಂತ್ಕೊಂಡಿದ್ದಾರೆ. ಈ ಸ್ಕ್ರೀನ್ ಶಾಟ್ಗಳನ್ನು ನೋಡಿ ಅವರು ಕೂಡ ದಿಗ್ಭ್ರಾಂತರಾಗಿದ್ದಾರೆ. ಆದರೆ ನಾವು ಮಾತ್ರ ಸ್ಮೃತಿ ಮಂದಾನ ಅವರ ಬೆನ್ನಿಗೆ ನಿಂತ್ಕೊಳ್ತೀವಿ, ಯಾರು ಗಾಳಿ ಸುದ್ದಿ ಸುಳ್ಳು ಸುದ್ದಿ ಸದ್ಯ ನಂಬಲಿಕ್ಕೆ ಹೋಗ್ಬೇಡಿ, ಅವರೇ ರಿಯಾಕ್ಟ್ ಮಾಡಲಿ ಅನ್ನೋ ರೀತಿಯಾಗಿ ಹೇಳ್ಕೊಂಡಿರೋದು. ಇನ್ನೂ ಅಚ್ಚರಿ ಅಂದರೆ ಸ್ಮೃತಿ ಮಂದಾನ ತಂದೆಯಾದಂಥ ಶ್ರೀನಿವಾಸ್ ಅವರ ಹೃದಯ ಸಮಸ್ಯೆ ಸುದ್ದಿ ತನ್ನ ಮಗನಿಗೆ ಮೇಲೆ ಬಹಳಷ್ಟು ದೊಡ್ಡ ಪರಿಣಾಮ ಉಂಟು ಮಾಡ್ತು, ಆತ ಕೂಡ ಅಳೋದನ್ನು ತಡಿಲಿಲ್ಲ ಅಂತ ಹೇಳಿ ಪಲಾಶ್ ಅವರ ತಾಯಿ ಹೇಳ್ಕೊಂಡಿರೋದು. ಹಳದಿ ಶಾಸ್ತ್ರ ಮುಗಿದ ಮೇಲೆ, ಮೆಹಂದಿ ಶಾಸ್ತ್ರ ಮುಗಿದ ಮೇಲೆ ನಾವು ಅವನನ್ನು ಹೊರಗೆ ಹೋಗ್ಲಿಕ್ಕೂ ಬಿಡಲಿಲ್ಲ, ಯಾಕೆಂದರೆ ಅವನೇ ತುಂಬ ಅಳ್ತಾ ಇದ್ದ. ಆರೋಗ್ಯ ಇದ್ದಕ್ಕಿದ್ದಂತೆ ಹದಗೆಡ್ತಾ ಹೋಯಿತು. ನಾಲ್ಕು ಗಂಟೆಗಳ ಕಾಲ ಆಸ್ಪತ್ರೆಯಲ್ಲಿ ಇಡಲಾಯಿತು, I V drip ಕೂಡ ಕೊಡಲಾಯಿತು, ಇ ಸಿ ಜಿ ಮಾಡಲಾಯಿತು, ಇತರ ಪರೀಕ್ಷೆಗಳನ್ನು ಕೂಡ ಮಾಡಲಾಯಿತು, ಎಲ್ಲವೂ ಸಾಮಾನ್ಯ ಸ್ಥಿತಿಗೆ ಮಾಡಿತು. ಆದರೆ ಅವನು ತುಂಬ ಪ್ರೆಷರ್ನಲ್ಲಿದ್ದಾನೆ, ಒತ್ತಡದಲ್ಲಿದ್ದಾನೆ ಅಂತಲೂ ಕೂಡ ಮಗನ ಬಗ್ಗೆ ಅವ್ರ ತಾಯಿ ಹೇಳ್ಕೊಂಡ್ರು.
ಇವು ಎಲ್ಲವೂ ಕೂಡ ಒಂದು ರೀತಿಯಾದಂಥ ಚರ್ಚೆಗಳು ನಿರಂತರವಾಗಿ ನಡೀತಾ ಇದೆ. ಆದರೆ ಇನ್ನೂ ಅಚ್ಚರಿಯ ವಿಷಯ ಅಂದರೆ, ಈ ಕ್ರಿಕೆಟರ್ ರಾಧಾ ಯಾದವ್ ಇದ್ದಾರಲ್ವ, ಇದೇ ಟೀಮ್ನಲ್ಲಿ, ನಮ್ಮ ಇಂಡಿಯನ್ ಟೀಮ್ನಲ್ಲಿ ಇರ್ತಕ್ಕಂಥ ಹುಡುಗಿ, ಆಕೆಯು ಕೂಡ ಮದುವೆಗೆ ಆಗಮಿಸಿದ್ರು, ಮೆಹಂದಿ ಶಾಸ್ತ್ರದಲ್ಲಿ ಭಾಗಿಯಾಗಿದ್ದರು. ಅನೇಕ ಫೋಟೋಗಳು ಅವರಿಬ್ಬರ ಅಂಡರ್ಸ್ಟ್ಯಾಂಡಿಂಗ್, ನಾನು ಈ ಪಲಾಶ್ ಮತ್ತು ಸ್ಮೃತಿ ಮಂದಾನ ಅವರ ಅಂಡರ್ಸ್ಟ್ಯಾಂಡಿಂಗ್ ತುಂಬ ಚೆನ್ನಾಗಿದೆ ಅನ್ನೋ ರೀತಿಯಾಗೇ ಎಲ್ಲ ಫೋಟೋಗಳು ಕೂಡ ಹೇಳ್ತಾ ಇರೋದು. ಆದರೆ ಈ ಕ್ರಿಕೆಟರ್ ರಾಧಾ ಯಾದವ್ ಅವರು ಪಲಾಶ್ ಮುಚ್ಚಲ್ ಅವ್ರನ್ನೂ ಕೂಡ ಫಾಲೋ ಮಾಡ್ತಾಯಿದ್ರು. ಯಾಕೆ ಅಂದರೆ ಸ್ಮೃತಿ ಮಂದಾನ ಅವರ ಬೆಸ್ಟ್ ಫ್ರೆಂಡ್ ಈ ರಾಧಾ ಯಾದವ್ ಅವರು. ಹಾಗಾಗಿ ಅವರ ಪತಿಯನ್ನು ಫ್ರೆಂಡ್ ರೀತಿಯಾಗಿ ಮೊದಲಿಂದಲೂ ಕೂಡ ಇರೋದ್ರಿಂದ ಫಾಲೋ ಮಾಡ್ತಾಯಿದ್ರು. ಆದರೆ ಈ ರಾಧಾ ಯಾದವ್ ಕೂಡ ಅನ್ಫಾಲೋ ಮಾಡೋದಕ್ಕೆ ಏನು ಕಾರಣ? ಸ್ಮೃತಿ ಮಂದಾನ ಈ ಥರದ್ದೆಲ್ಲ ಚೀಟ್ ಮಾಡಿರೋದ್ರ ಬಗ್ಗೆ ರಾಧಾ ಯಾದವ್ ಅವ್ರ ಬಳಿ ಹೇಳ್ಕೊಂಡಿದ್ದಾರೆ, ಅಥವಾ ಮದುವೆ ಹೋದವ್ರಿಗೆಲ್ರಿಗೂ ಕೂಡ, ಮಹಿಳಾ ಕ್ರಿಕೆಟ್ ಆಟಗಾರ್ತಿಯರಿಗೆಲ್ರಿಗೂ ಕೂಡ ಏನೋ ಸಮಥಿಂಗ್ is there, ಏನೋ ಆಗಿದೆ ಅನ್ನೋ ವಿಷಯಗಳೆಲ್ಲವೂ ಕೂಡ ಗೊತ್ತಾ ಅನ್ನೋ ರೀತಿಯಾಗಿ ಚರ್ಚೆಗಳು ಕೂಡ ಆಗ್ತಾ ಇರೋದು. ಒಟ್ಟಾರೆಯಾಗಿ ಸ್ಮೃತಿ ಮಂದಾನ ಇನ್ಸ್ಟಾಗ್ರಾಮ್ನಲ್ಲಿ ಒಬ್ರಿಗೊಬ್ರು ಅನ್ಫಾಲೋ ಮಾಡ್ಕೊಂಡಿರೋದು, ಹಳೆಯ ಫೋಟೋಗಳನ್ನು ಡಿಲೀಟ್ ಮಾಡಿರೋದು, ಇವೆಲ್ಲವುಗಳನ್ನು ಸೂಕ್ಷ್ಮವಾಗಿ ನೋಡಿಸ್ ನೋಡಿದಾಗ ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೇ ಅನ್ನೋ ರೀತಿಯಾಗಿ ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ಏನೋ ಒಂದು ಆಗಿದೆ ಇಬ್ಬರ ಮಧ್ಯೆ. ಒಂದು ಇಬ್ಬರ ಕುಟುಂಬದವರ ನಡುವೆ ಏನೋ ಒಂದಿಷ್ಟು ಬಿರುಕು ಮೂಡಿರಬಹುದು, ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಬೇಡ ಈ ಮದುವೆ ಈಗಲೇ ಆರಂಭದಲ್ಲೇ ಡ್ರಾಪ್ ಮಾಡಿಬಿಡೋಣ ಅನ್ನೋ ರೀತಿಯಾದಂಥ ನಿರ್ಧಾರಕ್ಕೂ ಕೂಡ ಬಂದಿರ್ಬೋದು. ಇಲ್ಲ ಇನ್ನೊಂದು ಕಡೆ ಆತ ಚೀಟ್ ಮಾಡಿರ್ತಕ್ಕಂಥ ಸಂಗತಿ ಗೊತ್ತಾಗಿಯೇ ಈ ಸ್ಮೃತಿ ಮಂದಾನ ಒಂದು ಒಳ್ಳೆ ನಿರ್ಧಾರಕ್ಕೂ ಕೂಡ ಬಂದಿರ್ಬೋದು. ಯಾಕೆಂದರೆ ಹಳೆಯ ವಿಡಿಯೋಗಳು ತುಂಬ ವೈರಲ್ ಆಗ್ತಾ ಇದ್ದಾವೆ. ಸ್ಮೃತಿ ಮಂದಾನ ಅವರು ಹುಡುಗ ಹೇಗಿರಬೇಕು ಅನ್ನೋ ರೀತಿಯಾಗಿ ಕೇಳಿದಂಥ ಪ್ರಶ್ನೆಗೆ ತುಂಬ ಅರ್ಥ ಮಾಡ್ಕೊಳ್ಳೋನಾಗಿರಬೇಕು, ಇಡೀ ಜೀವನದ ಪೂರ್ತಿ ನನ್ನ ಜೊತೆ ಸಾಗ್ ಸಾಗುವಂಥ ಹುಡುಗ ಆತ, ನನ್ನನ್ನು ತುಂಬ ಅರ್ಥ ಮಾಡ್ಕೊಳ್ಳುವಂಥ ಹುಡುಗ ಆಗಿದ್ದರೆ ಒಳ್ಳೆಯದು ಅನ್ನೋ ರೀತಿಯಾದಂಥ ಹೇಳಿಕೆಗಳನ್ನು ಕೊಟ್ಟಿದ್ದರು. ಈ ಮೋಸ, ಪ್ರೀತಿ, ಈ ದಗ ಅನ್ನೋ ಇವೆಲ್ಲ ಅಂಶಗಳು ತುಂಬ ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ. ಒಂದೇ ಒಂದು ಮೆಸೇಜ್ ಚಾಟಿಂಗ್ ಮಾಡಿರೋ ಒಂದು ಸ್ಕ್ರೀನ್ಶಾಟ್ ಸಿಕ್ಕರೂ ಸಾಕು, ಭಾಳ ಹೃದಯ ಹೊಡೆದು ಹೋಗ್ಬಿಡುತ್ತೆ. ಇದು ಇನ್ನೂ ಕೂಡ ಮದುವೆ ಆರಂಭದಲ್ಲಿ. ಹಾಗಾಗಿ ಈ ವಿಷಯದಲ್ಲಿ ಸ್ಮೃತಿ ಮಂದಾನ ವಿಷಯದಲ್ಲಿ ಏನಾಗಿರ್ಬೋದು ಅನ್ನೋದು ಗೊತ್ತಾಗೇ ಆಗುತ್ತೆ ಮುಂದೆ, ಅದನ್ನು ಕೂಡ ನಾವು ಕಾದು ನೋಡೋಣ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ಧನ್ಯವಾದ.